ನಮಸ್ತೆ. ಶಕ್ತಿ ದಿನಪತ್ರಿಕೆಯ ನನ್ನ ಲೇಖನ ಒಂದು, ಹೊಸ ವರ್ಷದ ಮೋಜು ಮಸ್ತಿ ಬೇಕೆ? ಮನುಷ್ಯರು ಸಂತೋಷ ಸಂಭ್ರಮ ಪಡಬೇಕಾದರೆ ಕೆಲವು ಆಚರಣೆಗಳು, ಹಬ್ಬ ಹರಿದಿನಗಳು ಬೇಕು. ಇವುಗಳಿಂದ ನಮ್ಮ ನಡುವಿನ ಸಂಬಂಧಗಳು, ಬಾಂಧವ್ಯಗಳು ಉತ್ತಮಗೊಳ್ಳುತ್ತವೆ. ಭಾರತ ಹಬ್ಬಗಳ ದೇಶ. ಇಲ್ಲಿ ಪ್ರತಿದಿನ ಆಚರಣೆಗಳು, ಹಬ್ಬ ಹರಿದಿನಗಳು, ವಿಶೇಷ ದಿನಗಳು ಇದ್ದೇ ಇರುತ್ತದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ವಿದೇಶಿ ಸಂಸ್ಕೃತಿಯ ಆಚರಣೆಗಳಲ್ಲಿ ಒಂದಾದ ಹೊಸ ವರ್ಷದ ಆಚರಣೆ ಎಂಬುದು ಭಾರತದಲ್ಲಿ ಆರಂಭವಾಗಿದೆ. ಡಿಸೆಂಬರ್ ತಿಂಗಳ ಕೊನೆಯ ದಿನದ ಮಧ್ಯರಾತ್ರಿಯಂದು ಜನರು ಹೊಸ ವರ್ಷದ ಆಚರಣೆ ಸಂಭ್ರಮದಲ್ಲಿ ತೊಡಗುತ್ತಾರೆ. ಮೋಜು ಮಸ್ತಿಗಳು, ಪಟಾಕಿಗಳ ಸಿಡಿತ, ಕರ್ಕಶ ಶಬ್ದ, ಅಶ್ಲೀಲ ಹಾಡುಗಳು ಎಲ್ಲ ಕಡೆ ಕೇಳಿಬರುತ್ತದೆ. ಅತಿಯಾದ ಕುಡಿತ, ಜೂಜು, ಮೋಜು ಮಸ್ತಿಯಲ್ಲಿ ಯುವಜನರು ತೇಲಿ ತೂರಾಡುತ್ತಿರುತ್ತಾರೆ. ಇಂತಹ ಆಚರಣೆಗಳಿಂದ ಎಷ್ಟು ಸಂಭ್ರಮ ಪಡುತ್ತಾರೋ ತಿಳಿಯದು. ಆದರೆ ನಮ್ಮ ಸಂತೋಷಕ್ಕಾಗಿ ಸುತ್ತಮುತ್ತಲಿನ ನಾಗರಿಕರ, ಹಿರಿಯರ, ಮಕ್ಕಳ ಶಾಂತಿ ನೆಮ್ಮದಿಯನ್ನು ಹಾಳು ಮಾಡುವುದು ಎಷ್ಟು ಸರಿ? ಮಧ್ಯರಾತ್ರಿಯಲ್ಲಿ ಪ್ರಕೃತಿಯು ನಿಶಬ್ದವಾಗಿರುವಾಗ ಅನಾಗರಿಕ ವರ್ತನೆಯಿಂದ ಜೀವ ಜಂತುಗಳ ಮೇಲೆ, ಪ್ರಕೃತಿಗೆ ತೊಂದರೆ ಆಗುವಂತಹ ಕಾರ್ಯಗಳನ್ನು ಮಾಡುವುದು ಎಷ್ಟು ಸರಿ? ವಿದೇಶಿ ಸಂಸ್ಕೃತಿಯ ವ್ಯಾಮೋಹಕ್ಕೆ ಸಿಕ್ಕಿ ನಮ್ಮ ಅಮೂಲ್ಯವಾದ ಸಂಸ್ಕೃತಿಯನ್ನು ಮರೆತು ಹೊಸ ವರುಷ ಎಂಬ ಹೆಸರಿನಲ್ಲಿ ಮಾಡುವಂತಹ ಆಚರಣೆಯಿಂದ ಸಮಾಜಕ್ಕೆ ಯಾವ ರೀತಿಯ ಸಂದೇಶವನ್ನು ಕೊಡಲು ಸಾಧ್ಯ? ಈ ಭೂಮಿಯಲ್ಲಿ ಇರುವ ಪ್ರತಿಯೊಂದು ಜೀವ ಜಂತುವಿಗೂ, ಪ್ರಾಣಿ ಪಕ್ಷಿಗಳಿಗೂ, ಮನುಷ್ಯರಿಗೂ ಪ್ರತಿದಿನವೂ ಹೊಸತೇ. ನೋಡುವ ಕಣ್ಣುಗಳಿಗೆ ಮಾತ್ರ ಆ ಹೊಸತನ ಎದ್ದು ಕಾಣುತ್ತದೆ. ಯಾವುದೇ ಆಚರಣೆಯಾದರೂ ಸರಿ, ಅದರಿಂದ ಸಮಾಜಕ್ಕೆ ಒಂದು ರೀತಿಯ ಸಂದೇಶ ನೀಡಬೇಕು. ಆ ಆಚರಣೆಯು ನಮ್ಮಲ್ಲಿ ಒಂದು ಉತ್ತಮ ಸಿಹಿಯಾದ ನೆನಪನ್ನು ಉಳಿಸಿಕೊಳ್ಳುವಂತಹ ಆಚರಣೆ ಆಗಬೇಕೇ ಹೊರತು ಇತರರಿಗೆ ಧಕ್ಕೆ ಉಂಟು ಮಾಡುವ, ಪ್ರಕೃತಿಗೆ ವಿರುದ್ಧವಾಗಿ ಮಾಡುವ ಆಚರಣೆಗಳಿಂದ ಏನನ್ನೂ ಸಾಧಿಸಲು ಸಾಧ್ಯವಿಲ್ಲ. ಭಾರತದ ಮೂಲ ಸಂಸ್ಕೃತಿಗೆ ವಿರುದ್ಧವಾಗಿ ವಿದೇಶಿ ಸಂಸ್ಕೃತಿಯ ಅನುಕರಣೆಯಿಂದ ನಮ್ಮ ನೈಜವಾದ ಗೌರವಯುತವಾದ ಆಚರಣೆಗಳಿಗೆ ಧಕ್ಕೆ ಖಂಡಿತ. ನಮ್ಮ ಸಂಸ್ಕೃತಿ, ಆಚಾರ ವಿಚಾರಗಳ ಬಗ್ಗೆ ಗೌರವವನ್ನು ಬೆಳೆಸಿಕೊಳ್ಳುವುದು ಅತ್ಯವಶ್ಯಕ. ಈ ನಿಟ್ಟಿನಲ್ಲಿ ಪ್ರಜ್ಞಾವಂತ ನಾಗರಿಕರು ಕಾರ್ಯಪ್ರವೃತ್ತರಾಗಬೇಕು ಎಂಬುದು ನಮ್ಮೆಲ್ಲರ ಆಶಯ. ಬೆಂಜಂಡ rashmi devaiah. ಧನ್ಯವಾದಗಳು.